ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಕಿಡದಾಳ ಗ್ರಾಮಸ್ಥರ ಆಕ್ರೋಶ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕಿಡದಾಳ ಗ್ರಾಮದಲ್ಲಿ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣವಾಗುತ್ತಿರುವುದನ್ನು ಖಂಡಿಸಿ ಇಂದು ಜನರು ಪ್ರತಿಭಟನೆಗೆ ಇಳಿದಿದ್ದಾರೆ. ಗ್ರಾಮಸ್ಥರಿಂದ ಸರ್ಕಾರದ ವಿರುದ್ಧ ತೀವ್ರ ವಿರೋಧ. ಹೌದು ವೀಕ್ಷಕರೇ, ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಹತ್ತಿರದಲ್ಲಿರುವ ಕಿಡದಾಳ ಗ್ರಾಮದಲ್ಲಿ ಗೋಮಾಳ ಜಾಗದ ಸಲುವಾಗಿ ಪ್ರತಿಭಟನೆ ನಡೆಸಲಾಗಿದೆ. ಏಕೆಂದರೆ ಕಿಡದಾಳ ಗ್ರಾಮಕ್ಕೆ ಇರುವ 36 ಎಕರೆ ಜಮೀನು ಜನರಿಗೆ ಅನುಕೂಲವಾಗಲೆಂದು ಗೋಮಾಳ ಜಾಗ ಇದ್ದು, ಅದನ್ನು ಸರ್ಕಾರದವರು ಪಿಎಂ ಕುಸುಮಾ ಯೋಜನೆ ಸೋಲಾರ್ ಪ್ಲಾಂಟ್ ಅನ್ನು ನಿರ್ಮಾಣ ಮಾಡಲು ನಿರ್ಧರಿಸಿದ್ದಾರೆ. ಆದ್ದರಿಂದ ಅಲ್ಲಿಯ ಜನರಿಗೆ ಯಾವುದೇ ಅನುಕೂಲವಾಗುವುದಿಲ್ಲ ಎಂದು ಜನರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಈ ಯೋಜನೆಯನ್ನು ಮೆಗಾ ಕಂಪನಿಯವರು ಇದನ್ನು ಮಾಡಲು ಸರ್ಕಾರದಿಂದ ಅನುಮೋದನೆ ಮಾಡಿದ್ದಾರೆ. 56 ಎಕರೆ ಜಮೀನಿನಲ್ಲಿ 5 ಎಕರೆ ಕುಲ್ಲಾ ಜಾಗೆಯನ್ನು ಆ ಊರಿನ ಮಕ್ಕಳಿಗಾಗಿ ತೋಟದ ಶಾಲೆಗೆ ನೀಡಿದ್ದಾರೆ. ಹಾಗೆ 5 ಎಕರೆ ಜಮೀನನ್ನು ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ, 8 ಎಕರೆ ಜಮೀನನ್ನು ಅದೇ ತರ ಅಲ್ಲಿಯೇ ಕೆಇಬಿ ಇದ್ದು ಅದಕ್ಕೂ 3 ಎಕರೆ ಜಮೀನು ಗ್ರಾಮಸ್ಥರು ಹಿರಿಯರು ಕೂಡಿ ಜಾಗವನ್ನು ಕೊಟ್ಟಿದ್ದಾರೆ. ಇದೇ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣವಾಗುತ್ತಿರುವ ವಿಷಯ ಗೊತ್ತಾಗಿ ಆ ಊರಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಫೋನ್ ಹಚ್ಚಂಗ, ಫೋನ್ ಹಚ್ಚಂಗ ಎಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ಫೋನ್ ಹಚ್ಚಂಗ, ಫೋನ್ ಹಚ್ಚಂಗ ಎಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ಈ ಜಾಗ ಯಾವುದೇ ಕಾರಣಕ್ಕೂ ನಾವು ಬಿಟ್ಟುಕೊಡುವುದಿಲ್ಲ ಎಂದರು. ಸ್ಥಳಕ್ಕೆ ಸವದತ್ತಿ ತಹಶೀಲ್ದಾರ್ ಆದಂಥ ಮಲ್ಲಿಕಾರ್ಜುನ್ ಹೆಗ್ಗನ್ ಸರ್ ಅವರು ಭೇಟಿ ನೀಡಿ ಹಾಗೂ ಹೆಸ್ಕಾಂ ಇಲಾಖೆಯ ಎಇಇ ಜನರಿಗೆ ತಿಳಿ ಹೇಳಿ ಈ ಜಾಗದ ಬಗ್ಗೆ ನಾವು ವಿಚಾರಣೆ ಮಾಡಿ ಮೇಲಾಧಿಕಾರಿಗಳಿಗೆ ತಿಳಿಸಿ ಮೇಲಾಧಿಕಾರಿಗಳಿಂದ ಬಂದಂತ ವಿಷಯವನ್ನು ನಿಮಗೂ ಕೂಡ ತಿಳಿಸುತ್ತೇವೆ ಎಂದು ಗ್ರಾಮಸ್ಥರಿಗೆ ತಿಳಿ ಹೇಳಿದ್ದಾರೆ.
ಈ ವಿಷಯದ ಕುರಿತು ಊರಿನ ಹಿರಿಯರು ಹೇಳಿಕೆಯನ್ನು ನೀಡಿದ್ದಾರೆ.
ಕಿಟದಾಳ ಗ್ರಾಮದಾಗ ನೀವೆಲ್ಲರೂ ಎದಕ್ಕೆ ಕೂಡಿದ್ರಿ ಸರ್ ಈ ಜಗದಾಗ ಈಗ?
ಈಗ ಸರ ನಮ್ಮ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಒಂದು ಕಿಟದಾಳ ಅನ್ನುವಂಥ ಪುಟ್ಟ ಗ್ರಾಮ. ಈ ಗ್ರಾಮದಲ್ಲಿ ಈಗಾಗಲೇ ಈ ಗ್ರಾಮಕ್ಕೆ ಸಂಬಂಧಿಸಿದಂಥ ಗೋಮಾಳ ಇದೆ. ಗೋಮಾಳ ಇದರ ವಿಸ್ತೀರ್ಣ 46 ಎಕರೆ 37 ಗುಂಟೆ ಈ ಜಮೀನಿದ್ದು, ಇದು ನಮಗೆ ವರದಾನ ಆಗೈತಿ ಕಿಟದಾಳ ಗ್ರಾಮಕ್ಕೆ. ದನ ಕರ ಮೇಯಕ್ಕೆ ಮತ್ತು ಎಲ್ಲ ಪಕ್ಷಿ ಮತ್ತು ಜಾನುವಾರುಗಳಿಗೆ ಒಂದು ಅನುಕೂಲ ದೃಷ್ಟಿಯಿಂದ ಇದ್ದಿದ್ದರಿಂದ ಈ ಗೋಮಾಳವನ್ನು ನಾವು ಸರ್ಕಾರಕ್ಕೆ ಯಾವುದೇ ರೀತಿಯಿಂದ ಸೋಲಾರ್ ಪ್ಲಾಂಟೇಶನ್ ಮಾಡ್ತಕ್ಕಂಥ ಹುನ್ನಾರ ಈಗ ನಮಗೆ ಕೇಳಿ ಬಂದೈತಿ. ಅದರ ಸಲುವಾಗಿ ನಾವು ಮಾನ್ಯ ಸವದತ್ತಿ ತಾಲೂಕಿನ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಟ್ಟೆವು ಈಗಾಗಲೇ. ಅದಕ್ಕೆ ಈ ಒಂದು ಗೋಮಾಳವನ್ನು ಯಾವುದೇ ಕಾರಣದಿಂದ ನಾವು ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿ ನಾವು ಗಟ್ಟಿಯಾಗಿ ಧ್ವನಿ ಎತ್ತಿ ಇಲ್ಲಿ ಮಾತಾಡಲಿಕ್ಕೆ ನಾನು ಇಚ್ಛಪಡ್ತಿದ್ದೇನೆ.
ಇದು ಎಷ್ಟು ದಿವಸ ಆತ್ರಿ ನಿಮಗೆ ಇದು ಗೊತ್ತಾಗಿ ಸೋಲಾರ್ ಪ್ಲಾಂಟ್ ಮಾಡಾಕತ್ತಾರ ಅಂತೇಳಿ?
ನಾವು ಒಂದು ತಿಂಗಳಿಂದ ಹೆಚ್ಚು ಕಡಿಮೆ ನಮ್ಗೆ ಮೆಸೇಜ್ ಬಂದೈತಿ. ಇದು ಫೆಬ್ರವರಿ 2 ತಾರೀಕಿಗೆ ಅನುಮೋದನೆ ಸಿಕ್ಕತ್ತೆ ಅನ್ನುವಂಥ ನಮ್ಗೆ ಸುದ್ದಿ ಬಂದೈತಿ. ಅದ್ರ ಸಲುವಾಗಿ ನಾವು ಈಗಾಗಲೇ ನಮ್ಮ ಗ್ರಾಮಸ್ಥರನ್ನು ಕರ್ಕೊಂಡು ನಾವು ಒಂದು 50ರಿಂದ 60 ಜನ ಕರ್ಕೊಂಡು ಹೋಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಅರ್ಪಿಸಿ ಬಂದದ್ದಾಗಿದೆ. ಆದ್ದರಿಂದ ಈಗ ನಾವೆಲ್ಲರೂ ಇಲ್ಲೇ ಗಟ್ಟಿಯಾಗಿ ಒಂದು ಹೋರಾಟ ಮಾಡುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡ ನಮ್ಮ ಪುಟ್ಟ ಗ್ರಾಮ 1000ರಿಂದ 1200 ಜನಸಂಖ್ಯೆ ಇರ್ತಕ್ಕಂಥ ಒಂದು ಗ್ರಾಮ ಎಲ್ಲ ನಾವು ಮಕ್ಕಳು ಮರಿ ದನ ಕರ ಕರ್ಕೊಂಡ ಇವತ್ತಿನ ದಿವಸ ಧರಣಿ ಹೂಡ್ಬೇಕಂತ ಹೇಳಿ ಇಲ್ಲೇ ನಮ್ಮ ಗೈರಾಣಕ್ಕೆ ನಾವೆಲ್ಲ ಇವತ್ತು ನಾವು ಕೂಡಿದ್ದೇವೆ.
ಅದೇ ಧರಣಿ ಹೂಡಾಕ ಅಂತೇಳಿ ನೀವು ಇದು ಎಲ್ಲರೂ ಬಂದಿದ್ದೀರಿ, ಗ್ರಾಮಸ್ಥರನ್ನೆಲ್ಲರೂ ಕರ್ಕೊಂಡ್ ಬಂದಿದ್ದೀರಿ. ಮತ್ತು ನೀವು ಪಂಚಾಯತಿ ಒಳಗೆ ಮತ್ತು ತಹಸೀಲ್ದಾರ್ಗೆ ಯಾರಿಗೂ ಇದು ಗೊತ್ತಿಲ್ಲ ಇದು ಹಿಂಗಾಗೈತೆ ಅಂತೇಳಿ?
ಯಾರಿಗೂ ಪರ್ಮಿಷನ್ ಸಿಕ್ಕಿಲ್ಲ, ಯಾವುದು ಪರ್ಮಿಷನ್ ಸಿಕ್ಕಿಲ್ಲ. ಮತ್ತು ಈಗಾಗಲೇ ನಮ್ಮ ಗ್ರಾಮ ಪಂಚಾಯತ್ ಅಟಗಲ್ ಏನು ಸಂಬಂಧಪಡ್ತತೆ, ಅಟಗಲ್ ಗ್ರಾಮ ಪಂಚಾಯತಿಗೂ ಕೂಡ ಯಾವುದೇ ಒಂದು ಠರಾವಾಗಲಿ ಅವ್ರಿಗೆ ಸೆಕ್ರೆಟರಿ ಅಥವಾ PDO ಸಾಹೇಬ್ರಿಗೆ.
ನಾವು ಸರ್ಕಾರಕ್ಕೆ ಇದನ್ನು ಬಿಟ್ಟು ಕೊಡುವಂಥದ್ದು ನಮ್ಮ ಗ್ರಾಮಸ್ಥರದಾಗಲಿ ನಮ್ಮದಾಗಲಿ ಒಟ್ಟೆ ಅನುಮತಿನೇ ಇಲ್ಲ. ಆದ ಕಾರಣಕ್ಕಾಗಿ ಇದು ನಮ್ಮ ಗ್ರಾಮಕ್ಕೆ ಉಳಿಬೇಕು, ನಮ್ಮ ಗ್ರಾಮದ ಜನರಿಗೆ ಅನುಕೂಲ ಆಗ್ಬೇಕು ಇದಕ್ಕೆ. ಆ ಉದ್ದೇಶಕ್ಕಾಗಿ ನಾವು ಮೇಲಿನ ಅಧಿಕಾರಿಗಳಿಗಾಗಲಿ, ಇವತ್ತು DC ಅವ್ರಿಗಾಗಲಿ, ಇವತ್ತು ರಾಜ್ಯ ಸರ್ಕಾರಕ್ಕಾಗಲಿ ನಾವು ಮನವಿ ಮಾಡ್ಕೊಳ್ಳೋದು ಇದೇ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊಳ್ಳೋದು ಮನವಿ.
ಎಷ್ಟು ವರ್ಷದಿಂದ ಇದು ಗೋಮಾಳ ಜಾಗ ಅದಾರ ನಿಮಗೆ ಗೊತ್ತಿರುವಂಗ?
ಈಗಾಗಲೇ ಹಿರಿಯರ ಕಾಲ ಕಿತ್ತಿದ್ರು ಐತ್ರಿ ಇದು, ಈಗಂತಿಲ್ಲ. ಸಾವಿರಾರು ವರ್ಷದಿಂದ ಯಾವಾಗಿಲ್ಲೂ ಇದು ನಮ್ಮ ಊರು ಎಂದು ಹುಟ್ಟಿದ ಅಂದಿನಿಂದ ನಮ್ಮ ಗ್ರಾಮಕ್ಕನ ಐತ್ರಿ. ನಾವು ಯಾರಿಗೂ ಬೇಲೂರು ಅವ್ರಿಗೆ ಆತು ಇನ್ನಿದ್ರೆ ಯಾರಿಗೆ ಗುಡ್ಡ ಅನ್ನೋದು ಇಲ್ಲೇ ಇಲ್ಲ ನಮ್ಮ ಗ್ರಾಮಕ್ಕೆ. ಇದಷ್ಟ ಇನ್ನು ಉಳಿದಿರೋದು 30 ಎಕರೆ ಅಷ್ಟೇ ಉಳಿದ್ರಿ.
ಮತ್ತು ನೀವು ಆಲ್ರೆಡಿ ಈಗ ಇಲ್ಲಿ ಗೋಮಾ ಜಾಗ ಅಂತ ಹೇಳಿದ್ರೆ ಗೌರ್ಮೆಂಟ್ ಅಸೆಟ್ ಮಾಡಕ್ಕೆ ನೀವು ಇಲ್ಲಿ KBನೂ ಕೊಟ್ಟಿದ್ದೀರಿ, ಹೊಳ್ಳಿ ಇದನ್ನು ಕೊಟ್ಟಿದ್ದೀರಿ, ಏನೋ ಸರ್ಕಾರಿ ಸ್ಕೂಲ್ ಮಾಡೋಕ್ಕೂ ಕೊಟ್ಟಿದ್ದೀರಿ. ಬಟ್ ಅವ್ರು ಏನಂತಾರ, ಮತ್ತು ಇದೇ ಥರ ನೀವು ನಾವು ಇಲ್ಲಿ ಸೋಲಾರ್ ಪ್ಲಾಂಟ್ ಮಾಡ್ಬೇಕಂತ ಅನಿಸ್ತೈತಿ, ಅದಕ್ಕೆ ನಿಮಗೆ ಏನಂತೀರಿ?
ಹೌದ್ರಿ, ನಮ್ಮ ಕರೆಂಟ್ ಇಲ್ಲ, ನಾವು ಈ ಗ್ರಾಮಸ್ಥರು ಇಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ. ಮುನ್ನೋಳಿಂದ ನಮ್ಮ ಲೈನ್ ಬರ್ಬೇಕಾದ್ರೆ ಒಂದು ದಿನಕ್ಕೆ 10 ಸಲ
ಕೂಡ ಕಿಟದಾಳ ಗ್ರಾಮದ ಗ್ರಾಮಸ್ಥ.
ಈಗ ನೀವು ಇಲ್ಲಿ ಕೂಡಿದ್ರಿ, ಇಲ್ಲಿ ಕೂಡಿದಿರಿ, ಯಾವ ಕಾರಣಕ್ಕಾಗಿ ಎಲ್ಲ ಗ್ರಾಮಸ್ಥರು ಕೂಡಿದಿರಿ ನೀವು?
ತಡಿ ತಡಿ, ಅವ್ರೇನ್ ಕೇಳ್ತಾರ ಅದ್ರ ಉತ್ತರ ಕೊಡು. ಹಾ, ನಮ್ಮ ಈ ಕಿಟದಾಳ ಗ್ರಾಮದ ಸರ್ವ ಗ್ರಾಮಸ್ಥರು ಈ ಒಂದು ಸರ್ಕಾರಿ ಗಾರ್ಯಾಣದಲ್ಲಿ ಕೂಡಲಿಕ್ಕೆ ಕಾರಣ ಏನಂತಂದ್ರೆ, ನಮ್ಮೂರಿಗೆ ಇರುವಂಥ ಆಸ್ತಿ ಸರ್ಕಾರಿ ಗೈರಾಣ ಇರೋ ನಾಲ್ಕೇ ನಾಲ್ಕು ಹೋಗ್ತಾರೆ. ಸರ್ವೆ ನಂಬರ್ 112, ಆ ನಂತರ ಸರ್ವೆ ನಂಬರ್ 116, ಅದೇ ರೀತಿ 117, ಅದೇ ರೀತಿ 118. ಈ ಸರ್ವೆ ನಂಬರ್ಗಳಲ್ಲಿ ಬರುವ ಒಟ್ಟು ಗೈರಾಣ ಕ್ಷೇತ್ರ ಟೋಟಲ್ 48 ಎಕರೆ. 48 ಎಕರೆ ಜಮೀನಿನಲ್ಲಿ ಈ ಮೊದಲು ನಾವು ಇದರ ಸರ್ಕಾರಿ ಗೈರಾಣದಲ್ಲಿ ಜಾಗ ಏನು ಸರ್ಕಾರ ನಿಯೋಜನೆ ಮಾಡಿದಂಥ ಒಂದು ಸ್ಕೀಮ್ಗಳಿಗೆ ನಾವು ಜಾಗ ಕೊಟ್ಟಿದ್ದೀವಿ. ಯಾವ್ಯಾವ ಕೊಟ್ಟಿದ್ದೀವಿ ಅಂತಂದ್ರೆ 3 ಎಕರೆ ನಮ್ಗೆ ಕರೆಂಟ್ ಅವಶ್ಯಕತೆ ಇತ್ತು. ಕರೆಂಟ್ KB 110 KB ಮಾಡಲಿಕ್ಕೆ ಗ್ರಾಮಸ್ಥರ ಮತ್ತು ಪಂಚಾಯತಿ ಪ್ರತಿನಿಧಿಯ ಅನುಮತಿಯನ್ನು ತೆಗೆದುಕೊಂಡ ಆಗಿನ ಒಂದು ಇದರಲ್ಲಿ 3 ಎಕರೆ ಸರ್ಕಾರಿ ಗಾರ್ಯಾನ ಮಾಡ್ರಿ KB ಮಾಡಲಿಕ್ಕೆ ನಮ್ದೇನು ತಕರಾರಿಲ್ಲ ಅಂತ NOC ನಮ್ಮ ಕಡೆಯಿಂದ ತೊಂದರು. ಎರಡನೇದಾಗಿ ರಾಣಿ ಚೆನ್ನಮ್ಮ ವಸತಿ ಶಾಲೆ ಅಂತ ಬಂತು. ಅದು ಬಂದಾಗ 8 ಎಕರೆ ಅದೇ ಸರ್ವೆ ನಂಬರ್ ಪೈಕಿ 8 ಎಕರೆ ಕೊಟ್ಟಿದ್ದೀವಿ 112ರಲ್ಲಿ. ಉಳಿದದ್ದು ಗೈರಾನ್ ಅಂತ ಉಳಿದು ಅದರ 32 ಗುಂಟೆ.
ಒಂದು ಪ್ರಾಥಮಿಕ ಶಾಲೆ
ಆಮೇಲೆ
ಫೋಟೋ ಶಾಲೆ
ಬಸವೇಶ್ವರ ತೋಟ ಶಾಲೆ ಅಂತ ಹೇಳಿ 5 ಎಕರೆ 25 ಗುಂಟೆ, 5 ಎಕರೆ 21 ಗುಂಟೆ.
21.
ಒಂದು ನಿಮಿಷ.
ಆರಾಮ್ ಮಾತಾಡ್ರಿ.
ಹಾಂ, ಸರ್ವೆ ನಂಬರ್ 117ರಲ್ಲಿ ಬರ್ತಕ್ಕಂಥ 5 ಎಕರೆ 21 ಗುಂಟೆ ಎಕರೆ ಜಮೀನನ್ನು ಸ್ವತಃ ನಾನು ನಮ್ಮ ಗ್ರಾಮದ ಗ್ರಾಮಸ್ಥರಾದ ತಮ್ಮಣ್ಣ ಯಲ್ಲಪ್ಪ ಮುರುಗಲ್ ಮತ್ತು ನಾನು ಬೆಂಗಳೂರು ಆಗಿನ ಏನು ಚೀಫ್ ಸೆಕ್ರೆಟರಿ ಆದಂಥ SM Jamdar ಆಫೀಸಿಗೆ ಹೋಗಿ 5 ಎಕರೆ 21 ಗುಂಟೆ ಜಮೀನನ್ನು ಸರ್ಕಾರಿ ಒಂದು ಪ್ರೈಮರಿ ಸ್ಕೂಲಿಗೆ ನಾವು ಗ್ರಾಮಸ್ಥರ ಸಮ್ಮುಖದಲ್ಲಿ ಪಾಸ್ ಮಾಡಿಕೊಂಡು ಅದನ್ನು ನಾವು ಅಲ್ಲಿ ಮಾಡ್ಲಿಕ್ಕೆ ಅಡ್ಡಿಲ್ಲ ಅಂತ ಹೇಳಿ ಎಲ್ಲರ ಗ್ರಾಮಸ್ಥರ ಎಲ್ಲ ಏನು ಗುರು ಹಿರಿಯರ ಹಾಗೂ ಎಲ್ಲ ಮಹಿಳೆಯರ ಅಭಿಪ್ರಾಯವನ್ನು ತೆಗೆದುಕೊಂಡು ಅಲ್ಲಿ ಸರ್ಕಾರಿ ಶಾಲೆ ಮಾಡಿ ಆ ಶಾಲೆ ಮಾಡೋದ್ರಿಂದ ಹೊಲದಲ್ಲಿರುವಂತಹ ಎಲ್ಲ ಏನು ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು 5 ಎಕರೆ 21 ಗುಂಟೆ ಸರ್ವೆ ನಂಬರ್ 117ರಲ್ಲಿ ಕೊಟ್ಟಿದ್ದೀವಿ. ಇನ್ನು ಉಳಿದ ಜಮೀನು 48 ಎಕರೆ ಪೈಕಿ ಸರಾಸರಿ ಒಂದು 30 ಎಕರೆ ಜಮೀನು ಉಳಿಯುತ್ತೆ. ಈ ಜಮೀನಿನಲ್ಲಿ ನಮ್ಮ ಊರಿಗೆ ಯಾವುದೇ ತರಹದ ಗುಡ್ಡ ವಗೈರೆ ಏನಿಲ್ಲ. ನಮ್ಮೂರಿಗೆ ದನಕರ ಮೇಲಿಕ್ಕೆ ಇದೇ ಜಮೀನು ಇರೋದು, ಇದನ್ನ ಬಿಟ್ಟರೆ ಬೇರೆ ಜಮೀನು ಇಲ್ಲ. ಅದಕ್ಕೋಸ್ಕರ ನಮ್ಮ ಒತ್ತಾಸೆ ಏನಂತಂದ್ರೆ ಗೌರ್ಮೆಂಟ್ದವ್ರಿಗೆ ಒತ್ತಾಸೆ ಏನಂದ್ರೆ ಈಗಾಗಲೇ ಈ ವಿಷಯವನ್ನು ನಾವು ಈಗೇನು ಜನಪ್ರತಿನಿಧಿಯಾದಂಥ ವಿಶ್ವಾಸ ವೈದ್ಯ ಅವರಿಗೆ ಗಮನಕ್ಕೆ ತಂದಾಗ ಅದು ನನ್ನ ಗಮನಕ್ಕೆ ಬಂದಿಲ್ಲ, ನೀವು ಅದನ್ನು ತಕರಾರು ಮಾಡ್ರಿ. ಆ ತಕರಾರು ಮಾಡಿ ಏನು ಬರುವಂಥ ತಕರಾರು ಮಾಡಿದ ಮೇಲೆ ಅದನ್ನು DC ಅವರಿಗೆ ಮನವಿ ಕೊಡೋಣ, ನೀವು ಬರ್ರಿ ಗ್ರಾಮಸ್ಥರು ಕರ್ಕೊಂಡ್ಬರ್ರಿ ಅಂತ ಹೇಳಿದಾರೆ ಸರ್. ಆ ಪ್ರಕಾರ ಗ್ರಾಮಸ್ಥರ ಒಪ್ಪಿಗೆಯನ್ನು ತೆಗೆದುಕೊಂಡ ಇವತ್ತು ಇವರು ಬಂದು ಏನು ಮಾತಾಡ್ತಾರೆ ನೋಡೋಣ. ನಾಳೆಯಿಂದ ನಾವು ನಾಳೆ ಮೊನ್ನೆ ಅವರು ನಮಗೆ ಇದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಸತೀಶಣ್ಣ ಜಾರಕಿಹೊಳಿ ನಮ್ಗೆ ಕೈ ಸಿಗಲಿಲ್ಲ. ಅವ್ರು ಬೆಂಗಳೂರಿಗೆ ಹೋದ ಕಾರಣ ಅವ್ರು ನಾಳೆಗೆ ನಮಗೆ ಮೋಸ್ಟ್ಲಿ ಬೆಳಗಾವದಲ್ಲಿ ಲಭ್ಯ ಇರ್ತಾರೋ. ಅವ್ರ ಕಡೆ ನಾವು ಗ್ರಾಮಸ್ಥರು ಕರ್ಕೊಂಡು ಹೋಗಿ ನಾವು ಒಂದು ಮನವಿ ಸಲ್ಲಿಸಿ ಆ ಮನವಿ ಮುಖಾಂತರ ಮತ್ತೆ DC ಅವರಿಗೆ ನಮ್ಮಲ್ಲಿ ಗೈರಾನ್ ಜಾಗ ಅವಶ್ಯ ಇದೆ, ಈ ಗೈರಾನ್ ಜಾಗ ನಮ್ಮೂರಿಗೆ ಬಿಟ್ಕೊಡ್ಬೇಕು ವಿನಃ ಇಲ್ಲಿ ಯಾವುದೇ ತರನಾದ ಸರ್ಕಾರದ ಒಂದು ಏನು ಯೋಜನೆಗಳನ್ನ ಜಾರಿ ಮಾಡಬಾರ್ದು ಅಂತ ಹೇಳಿ ನಾವು ಒಕ್ಕೊರಲಿಂದ ನಮ್ಮ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ಬೇಕಂತ ನಾವು ನಿರ್ಧಾರ ಮಾಡಿಕೊಂಡು ಇವತ್ತಿಲ್ಲೇನು ತಹಸೀಲ್ದಾರ್ ಮತ್ತು ಕೆಬಿ ಅಧಿಕಾರಿಗಳು ನಮ್ಮ ಈ ಗೈರಾನ್ ಜಾಗಕ್ಕೆ ಬರ್ತಾರೆ ಅಂತ ಹೇಳಿ ಅಧಿಕೃತ ಮಾಹಿತಿ ಸಿಕ್ಕಿದ ನಂತರ ನಾವಿಲ್ಲಿ ಒಟ್ಟರು ನಮ್ಮ ಕಿಡದಾಳ ಗ್ರಾಮದ ಗುರು ಹಿರಿಯರು, ಅಣ್ಣ ತಮ್ಮಂದಿರು ಹಾಗೂ ತಾಯಂದಿರು ಕೂಡ ಈಗಾಗಲೇ ನೀವು ವಿಡಿಯೋ ಮಾಡ್ಕೊಂಡ್ರ ಪ್ರಕಾರ ಎಲ್ಲ ಗೊತ್ತಾಗೈತಿ. ಅದಕ್ಕೋಸ್ಕರ ನಾವು ತಹಸೀಲ್ದಾರ್ ಮತ್ತೊಮ್ಮೆ ಮನವಿ ಮಾಡ್ಕೋದೇನಂದ್ರೆ ಈ ಒಂದು ಕೇಂದ್ರ ಸರ್ಕಾರದ ಕುಸುಮ ಬಿ ಯೋಜನೆ ಇದು 1 ಎಕರೆ 2 ಎಕರೆ ಅವರು ಅತಿಕ್ರಮಣ ಮಾಡ್ಕೊಳಕ್ ನಿಂತಿಲ್ಲ. ಟೋಟಲ್ 30 ಎಕರೆ ಅವ್ರಿಗೆ ಬೇಕಾದ 29 ಎಕರೆ ಚಿಲ್ಲರ್ ಗುಂಟೆನ ಈ ಉಳಿದ ಜಮೀನ ನಾವು ಸೋಲಾರ್ ಪಾರ್ಕ್ ಮಾಡ್ತೀವಿ ಅಂತಾರೆ. ಸೋಲಾರ್ ಪಾರ್ಕ್ ಮಾಡೋದ್ರಿಂದ ನಮ್ಮೂರಿನ ದನಕರುಗಳ ಮೇವಿಗೆ ತೊಂದರೆ ಆಗತ್ತೆ. ಮುಂದೆ ಏನೇ ನಾವು ನಾಳೆ ಕಬ್ಬು ಕೊಡುವಂಥ ಗ್ಯಾಂಗ್ಗಳು ಬಂದ ಗ್ಯಾಂಗ್ಗಳು ಇಳ್ಸಾಕ್ ನಮ್ಮಲ್ಲಿ ಜಾಗ ಇಲ್ಲ. ಮುಂದೆ ಏನೋ ಕಟ್ಟಿಗೆ ಅನ್ಬೋದು, ಇಲ್ಲಿ ನಾವು ಬಂದ ನಮ್ಮ ಊರಿನ ರೈತರು ಏನೋ ದನ ಮೇಯ್ಸಕ್ಕಾಗಲಿ ಅಥವಾ ಇದು ಬೆಳೆದಂಥ ಪೈರನ್ನ ಒಕ್ಕಾಗಕ್ಕಾಗಲಿ ನಮಗೆ ಜಾಗ ಬೇಕು. ಇದು ಜಾಗ ನಾವು ಬಿಟ್ಟು ಕೊಡೋಲ್ಲ ಅಂತ ಹೇಳಿ ಗ್ರಾಮದ ಪರವಾಗಿ ಒಕ್ಕೋರಲಿಂದ ನಾವು ಹೇಳ್ತಾ ಇದ್ದೀವಿ.
ಏ.
ಈಗ ESCOM double E sir Jain sir ಬಂದಾರು. ನಾವು ಅದೀವು, ನಿಮ್ಮ ಎಸ್ಕಾಮ್ AEE ಅವರು ಅದಾರ, SR Purkar ಅವರು ಅದಾರು. ಸೊ ನಾವು ಅದೀವು, ಊರನವ್ರು ಎಲ್ಲರೂ ಅದೀವಿ. ಸೊ ನಿಮ್ದು ಏನೈತಿ ಮೊದಲ ಒಂದು ಯಾರೋ ಒಂದು ಇಬ್ರು ಮೂರು ಮಂದಿ ಮಾತಾಡ್ರಿ ಶಾಂತ ರೀತಿಯಿಂದ. ಒಬ್ಬೊಬ್ಬರ ಗಲ್ ಗಲ್ ಬಾಯಿ ಮಾಡೋದು ಬೇಡ. ನಿಮ್ದೇನು ಬೇಡಿಕೆ ಐತಿ, ನಿಮ್ದೇನು ಸಮಸ್ಯೆ ಐತಿ ಹೇಳ್ರಿ, ಅದಕ್ಕೆ ನಾವು.
ಸುರೇಶ್ ಅವ್ರು ಮಾತಾಡಿ.
ಎಕರೆ ಕೊಟ್ಟಾರ್ರಿ, ಸಾಲಿ ಕೊಟ್ಟಾರ್ರಿ. ನಮ್ಗೆ ಅದು ಕಟ್ ಕೊಟ್ಟದ್ದಕ್ಕೆ ಭಾಳ ಆನಂದ ಆಗೈತ್ರಿ. ಇದು ಮಾತ್ರ ನಮ್ಗೆ ಬೇಕ್ರಿ. ನಾವು ಜಗಾನ ಬಿಟ್ಟು ಕೊಡೋದಿಲ್ರಿ. ಅವ್ರು ಏನ ಮಾಡ್ತಾರೆ ಮಾಡ್ಕೊಂಡು ಹೋಗ್ರಿ ಯಾವಾಗಿದ್ರು ಅವ್ರ.
ನಾವ್ಯಾಕು ಬಿಟ್ಟು ಕೊಡ್ಬೇಕು ಬೀಳ? ಬಿಟ್ಟು ಕೊಡೋಂಗಿಲ್ಲ. ಮತ್ತ್ ನಮ್ ದನಕರ್ಕದ್ ಬೇಕಲ್ಲ, ಎಲ್ಲದಕ್ಕೂ ಬೇಕು ನಮಗ.
ಸಮಾಧಾನ ಸಮಾಧಾನ. ಹೌದ್ರಿ, ಇದರಿಂದ ನಮಗ ಹೊಟ್ಟಿಗೆ ಹಾಕ್ತಿಲ್ಲ ಅನ್ರಿ. ನಾಳೆಗೆ ಇಲ್ಲಿ ಇರಾಕ್ ಬೇಕ್ರಿ, ಎರಡು ಕಟ್ಟಿಗೆ ಬೇಕ್ರಿ ನಮಗ. ಗೌರ್ಮೆಂಟ್ ಈ ಕಟ್ಟಿಗೆ ಐತಿ, ಕಟ್ಟಿಗೆ ಬೇಕ್ರಿ, ಇರಾಕ್ ಬೇಕ್ರಿ ನಮಗ್ ದನಕಾರ.
ಎಸ್ಕಾಮ ಡಬಲ್ ಇ ಸರ್ ಬಂದಾರ, AEE ಅವ್ರು ಅದಾರ, ಪೊಲೀಸ್ ಇಲಾಖೆ ಅವ್ರು ಅದಾರ, ನಾವು ಅದೀವು. ಸೊ ಇದೇನಂದ್ರ ಈಗ ನೀವು ಕೇಳೋದ್ರಾಗ ಉದ್ದೇಶ ಒಳ್ಳೇದಿರ್ಬೋದು, ನಾವು ಇಲ್ಲ ಅನ್ನಂಗಿಲ್ಲ. ನಿಮ್ಮ ಉದ್ದೇಶ ಪ್ರಾಮಾಣಿಕನೂ ಇರ್ಬೋದು, ನಾವು ಅದ್ರ ಬಗ್ಗೆ ಏನೂ ಕ್ವಶನ್ ಮಾಡಕತ್ತಿಲ್ಲ. ಬಟ್ ಏನೈತೆ ಅಂದ್ರೆ ಯಾವುದೋ ಒಂದು ಸರ್ಕಾರದ ಒಂದು ಯಾವುದೋ ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೆ, ಯಾವುದೋ ಒಂದು ಯೋಜನೆ ಜಾರಿ ಆಗ್ಬೇಕಂದ್ರೆ ಸ್ವಲ್ಪ ಅನಿವಾರ್ಯ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆ ಆಗ್ತೈತೆ. ಎಷ್ಟು ಊರು ಮುಳುಗಡೆ ಆಗ್ಯಾವು, ಎಷ್ಟು ಜನ ಅತಂತ್ರ ಆದರು, ಅಲ್ಲಿಂದ ಅವರೆಲ್ಲ ಶಿಫ್ಟ್ ಆಗಿ ಆ ಕಡೆ ಮತ್ತೆ ಅವ್ರಿಗೆ ಹೊಸ ಇದ್ರಾಗ ಕೊಟ್ಟರು. ಅದು ಡ್ಯಾಮ್ ಕಟ್ಟಿದಾರಂತ ಎಷ್ಟೋ ನಮ್ಮ ಸುತ್ತಮುತ್ತಲ ತಾಲೂಕಿನ ಜನ ಇರ್ಬೋದು, ಹುಬ್ಳಿ ಧಾರವಾಡ ಕುಡಿ ನೀರಿಂದ ಇರ್ಬೋದು, ನಮ್ಮ ತಾಲೂಕು ಇರ್ಬೋದು, ನರಗುಂದ ಕಡೆ ಇರ್ಬೋದು, ನವಲಗುಂದ ಕಡೆ ಇರ್ಬೋದು, ಮತ್ತು ಮತ್ತು ನಮ್ಮ ಬಾದಾಮಿ ತಾಲೂಕು ಇರ್ಬೋದು, ಎಲ್ಲೂ ನೀರಾವರಿ ಆಯ್ತು, ಕುಡಿ ನೀರಿನ ಯೋಜನೆ ಆಯ್ತು. ಹೇಳೋ ಉದ್ದೇಶ ಏನಂದ್ರೆ, ಒಂದು ಯಾವುದೋ ಅಂದ್ರೆ ಸರ್ಕಾರದ ಒಂದು ಅಭಿವೃದ್ಧಿ ಕೆಲಸ ಮಾಡುವಾಗ ಸ್ಥಳೀಯರು ಸ್ವಲ್ಪ ತೊಂದರೆ ಆಗ್ತದೆ, ಅದು ಒಪ್ಕೊಳ್ಳುವಂಥ ಸಹಜನ ಅದು. ಈಗ ನಾವು ಸ್ಥಳೀಯರು ನಮ್ಗೆ ಸ್ವಲ್ಪ ತ್ರಾಸ ಆಗೋದನ. ಬಟ್ ಇಲ್ಲಿ ಈ ಪ್ರಾಜೆಕ್ಟ್ನಾಗ ಏನೈತಂದ್ರೆ, ಇದು ಕಂಪ್ಲೀಟ್ಲಿ ಗೌರ್ಮೆಂಟ್ ಸರ್ಕಾರಿ ಜಾಗವನ್ನು ತಗೊಂಡು ಯಾವುದೋ ರೈತರದ ಅತಿಕ್ರಮಣ ಮಾಡ್ಕೊಂಡು ಅಲ್ಲಿ ಯಾವುದೋ ರೈತರ ಭೂ ಸ್ವಾಧೀನ ಮಾಡ್ಕೊಂಡು ಅವ್ರ ನೇರ ಖರೀದಿ ಮಾಡ್ಕೊಂಡು ಆ ರೈತರ ಜಮೀನನ್ನು ಕಸ್ಕೊಂಡು ರೈತರನ್ನ ಅತಂತ್ರ ಮಾಡಿ ಈ ಯೋಜನೆಯನ್ನು ಮಾಡಕತ್ತಿಲ್ರಿ. ಎಲ್ಲಾದ್ರೂ ಥ್ರೋಟ್ ಸ್ಟೇಟ್ನಾಗ ಹೋಯ್ತಿ, ಥ್ರೋಟ್ ಇಂಡಿಯಾದಾಗೂ ಮಾಡಕತ್ತಾರ, ಬೇರೆ ಬೇರೆ ರಾಜ್ಯದಾಗೂ ಮಾಡಕತ್ತಾರ. ಮಹಾರಾಷ್ಟ್ರದಾಗ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಆಗಿ ಇನ್ನೇನು ಉದ್ಘಾಟನೆ ಹಂತಕ್ಕೆ ಬಂದಿದಾವು. ಈಗ ನಮ್ಮ ರಾಜ್ಯದಲ್ಲೂ ಸಹಿತ ಹಲವಾರು ಪ್ಲೇಸ್ಗಳನ್ನು ಆಯ್ಕೆ ಮಾಡಿ ಎಲ್ಲೆಲ್ಲಿ ಸರ್ಕಾರಿ ಜಾಗ ಐತಿ, ಸರ್ಕಾರಿ ಪಡ ಇರ್ಬೋದು, ಸರ್ಕಾರಿ ಗುಡ್ಡ ಇರ್ಬೋದು, ಗೈರಾನ್ ಜಮೀನು ಇರ್ಬೋದು, ಗೋಮಾಳ ಇರ್ಬೋದು, ಅದ್ರಾಗ ಸ್ವಲ್ಪ ಸ್ವಲ್ಪ ಭಾಗವನ್ನು ಇವ್ರಿಗೆ ಕಾಯ್ದಿರಿಸಿ ಆ ಒಂದು ಯೋಜನೆಗೆ ಇದನ್ನ ಮಾಡಿಕೊಡ್ಬೇಕು. ಯಾಕಂದ್ರೆ ಇದು ಮೂಲ ಮೂಲ ಅಂದ್ರೆ ಇದು ಇಂಧನ ಇಲಾಖೆದು ಒಂದು ಏನು ಒಂದು ಯೋಜನೆ ಅಂದ್ರೆ, ಈಗ ಅಲ್ಲಿ ನಾವು ಸೋಲಾರಿಂದ ಪವರ್ ಜನರೇಟ್ ಮಾಡಿ ಅಲ್ಲೇ ನೀವು ನಿಯರ್ ಬೈ ಇರುವಂಥ AB station ಕೊಟ್ಟು ಅಲ್ಲಿಂದ ರೈತರಿಗೆ ಮತ್ತು ಮನೆ ಬಳಕೆಗೆ ಮತ್ತು ರೈತರ ಪಂಪ್ಸೆಟ್ಗಳಿಗೆ ಮುಖ್ಯ ಉದ್ದೇಶ ಅಂದ್ರೆ ಆ ಯೋಜನೆ ಒಳಗೂ ಐತಿ. ನೀವು ಆದೇಶ ಪ್ರತಿ ಮನೆ ತೊಗೊಂಡ್ರಿ ಅದನ್ನು ನೋಡ್ಬೋದು, ಬೇಕಾದ್ರೆ ಇನ್ನೊಂದು ಕಾಪಿ ಕೊಡಂದ್ರೆ ಕೊಡ್ತೀವಿ. ಅಂದ್ರೆ ರೈತರ ಪಂಪ್ಸೆಟ್ಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ, ಯಾಕಂದ್ರೆ ಈಗ ಬೇರೆ ಕಡೆಯಿಂದ ತರಬೇಕು, ಶುಗರ್ ಫ್ಯಾಕ್ಟ್ರಿಯಿಂದ ಆಗಲಿ ಬೇರೆ ಇದರಿಂದ ಖರೀದಿ ಮಾಡಿ ಕೊಡಬೇಕು. ಸೊ ಅದನ್ನು ತಪ್ಪಿಸೋ ಸಲುವಾಗಿ ಏನು ವಿದ್ಯುತ್ತಿನ ಏನು ಬೇಡಿಕೆ ಐತಲ್ಲ, ಆ ಬೇಡಿಕೆ ಪ್ರಮಾಣವನ್ನು ಕಡಿಮೆ ಮಾಡಿ ಜನರಿಗೆ ಕಡಿಮೆ ದರದಲ್ಲಿ ವಿದ್ಯುತ್ತನ್ನು ಪೂರೈಸುವ ಸಲುವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದೆ. ಯಾವುದೋ ರೈತರಿಗೆ ತೊಂದರೆ ಮಾಡಿ ರೈತರಿಗೆ ಅನ್ಯಾಯ ಮಾಡಿ ಮಾಡುವಂಥ ಏನು ಯೋಜನೆ ಅಲ್ರಿ. ಮತ್ತು ಎಲ್ಲೆಲ್ಲಿ ನಾವು ಇದನ್ನ ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡಿದಾರಲ್ಲ, ಎಲ್ಲ ಸರ್ಕಾರಿ ಜಮೀನನ್ನು ಸೆಲೆಕ್ಟ್ ಮಾಡಿದಾರೆ. ಸರ್ಕಾರಿ ಜಮೀನು ಸೆಲೆಕ್ಟ್ ಮಾಡೇ ಇದು
ಹೇಳುದು ಅಟ್ರಿ ಗೊತ್ತಾಗತ್ತೆ.
ಈ ಯೋಜನೆಗೆ.
ನಾ ಬೈಲಹೊಂಗಲಿಂದ ಹೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್. ಇದು ಪ್ರಾಜೆಕ್ಟ್ ಇರೋದು ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್ ಅದ, ಪ್ರೈಮ್ ಮಿನಿಸ್ಟರ್ ಕುಸುಮ ಯೋಜನೆ ಅಂತಂದ. ಇದು ಪ್ರಾಜೆಕ್ಟ್ ಹಾಕಿರೋದು ಅಲ್ಲಿಂದ ಪ್ರಾಜೆಕ್ಟ್ ಆಗಿ ಎಲ್ಲ ಸಹ ನಮ್ಮ ಕರ್ನಾಟಕ ಸರ್ಕಾರದ ಮಟ್ಟದಾಗ ಬಂದು ಅಲ್ಲಿ ಸೆಕ್ರೆಟರಿಯೇಟ್ದಿಂದ ಯಾವುದೋ ಒಂದು ವಿದ್ಯುತ್ತನ್ನು ತಯಾರು, ಎಲ್ಲರಿಗೂ ವಿದ್ಯುತ್ ಬೇಕು. ಇವತ್ತು ನಾವು ಮೋಟ್ರ್ ಪಂಪ್ಸೆಟ್ಟಿಗೂ ವಿದ್ಯುತ್ ಬೇಕಾಗ್ಯದ, ಮನೆಗಳಿಗೂ ವಿದ್ಯುತ್ ಬೇಕಾಗ್ಯದ, ಎಲ್ಲ ಕಾರ್ಯಕ್ರಮಕ್ಕೂ ನಮ್ಗೆ ಎಲ್ಲದಕ್ಕೂ ಇವತ್ತು ಆ ವಿದ್ಯುತ್ ಒಂದು ಅವಶ್ಯಕತೆ ಅದ. ಈ ವಿದ್ಯುತ್ ಹೆಚ್ಚಿನ ಪ್ರಮಾಣದಾಗ ನಾವು ವಿದ್ಯುತ್ತನ್ನು ಜನರೇಟ್ ಮಾಡುವ ಸಂಬಂಧ, ಉತ್ಪಾದನೆ ಮಾಡುವ ಸಂಬಂಧ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟು ಮತ್ತು ಆಗಲಿ ಮತ್ತು ನಮ್ಮದು ಕರ್ನಾಟಕ ಘನ ಸರ್ಕಾರದವರ ಆಗಲಿ ಒಂದೇ ತವದಲ್ಲಿ ಇದು ಪ್ರಾಜೆಕ್ಟ್ ಹಾಕ್ಲಕತ್ವಿ ಅಂದ್ರೆ ಭಾಳಷ್ಟು ಜಾಗ ಬೇಕಾಗ್ತದೆ. ಅಷ್ಟು ಜಾಗ ಅವೈಲೇಬಲ್ ಆಗಂಗಿಲ್ಲ. ಎಲ್ಲಿ ರೈತರ ಪಂಪ್ಸೆಟ್ಗಳು ಹೆಚ್ಚದಾವ, ರೈತರು ಎಲ್ಲಿ ಪಂಪ್ಸೆಟ್ಗಳನ್ನು ಮತ್ತು ನೀರಾವರಿಗೆ ಅಗ್ರಿಕಲ್ಚರಲ್ ಈ ಥರ ಸಂಬಂಧ ನೀರಾವರಿಗಾಗಿ ಎಲ್ಲಿ ಯೂಸ್ ಮಾಡ್ಲಕತ್ತಾರ ಅಲ್ಲೇ ನಾವು ಸಣ್ಣ ಸಣ್ಣ ಪ್ರಾಜೆಕ್ಟ್ಗಳನ್ನು ಮಾಡೋಣ ಅಂತಂದು ಒಂದು ಸರ್ಕಾರದಿಂದ ಏನು ಒಂದು ನಿರ್ಧಾರ ಮಾಡಿ ತಮ್ಮ ಗ್ರಾಮದ ತಮ್ಮ ಸ್ಟೇಷನ್, ಯಾಕಂದ್ರೆ ತಮ್ಮ ಸ್ಟೇಷನ್ದಾಗ ಮ್ಯಾಕ್ಸಿಮಮ್ ಅಗ್ರಿಕಲ್ಚರ್ ಲೋಡ್ ಇರೋದ್ರಿಂದ ತಮ್ಮ ಸ್ಟೇಷನ್ ಸೆಲೆಕ್ಟ್ ಆಗೋದ್ರಿಂದ ಅಲ್ಲಿಂದ್ರನ ಸರ್ಕಾರಿ ಜಮೀನುಗಳದಾಗ ಒಂದು ಎಲ್ಲ ರೈತರ ಜಮೀನುಗಳು ಅವನು ಇವನ್ನ ತಗೊಳ್ಳೋದು ಬೇಡ, ಸರ್ಕಾರಿ ಜಮೀನನ್ನು ಯುಟಿಲೈಸ್ ಮಾಡ್ಕೊಳ್ಳೋಣ, ಉಪಯೋಗಿಸ್ಕೊಂಡು ಅದನ್ನು ಉಪಯೋಗಿಸೋಣ ಅಂತಂದು ಸರ್ಕಾರ ಮಟ್ಟದಿಂದ ಏನು ಇದು ಪ್ರಾಜೆಕ್ಟ್ ಬಂದದ, ಆ ಪ್ರಾಜೆಕ್ಟ್ಗೆ ತಾವು ಎಲ್ಲರೂ ಗ್ರಾಮಸ್ಥರು, ನಮ್ಮದೊಂದು ರಿಕ್ವೆಸ್ಟ್ ಅದ, ತಾವೆಲ್ಲರೂ ಗ್ರಾಮಸ್ಥರು ಅದಕ್ಕೆ ಸಹಕಾರ ಮಾಡಬೇಕು ಅಂತಂದು ನಾವು ಕೇಳ್ಕೊಳ್ತೀವಿ.
ನಮ್ದಿನ್ನ ನಮ್ದೇನಿಲ್ಲ, ತಾಲೂಕು ಸಾಹೇಬ್ರು ಇಲ್ಲೇ ಅದಾರ. ನಮ್ಮ ಮತ್ತೆ ಗೋಮಾ ಜಾಗ ಐತಿ, ಗೌರ್ಮೆಂಟ್ ಜಾಗ ಐತಿ, ಅಲ್ಲಿ ಎಲ್ಲಾರು ಮಾಡ್ಕೋರ. ಆದ್ರೆ ನಮ್ಮಲ್ಲಿ ಮಾತ್ರ ಯಾವ್ದೇ ಪರಿಸ್ಥಿತಿಯಿಂದ ಏನಾದರೂ ಕೆಲಸ ಮಾಡಕ್ ಬಿಡೋದಿಲ್ಲ. ಒಂದು ನಿಮ್ಗೆ ಹೇಳ್ಬೇಕು.
ತಮ್ಮ ಗಮನಕ್ಕೆ ಎಲ್ಲಾ ಸ್ಟೇಷನ್ಗಳ್ದಾಗ ಕೆಲಸ ಮಾಡಿಸ್ಲಕ್ಕ
ಸರ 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 ರೀ.
ಆಲ್ರೆಡಿ ನಾವು ಕೆಬಿ
ಈಗ 110 ಐತ್ರಿ ಕೈ ಐತಿ ಕೆಬಿ ಈಗ.
ಇದು ಬೇಕಾಗಿಲ್ರಿ ನಮ್ಗೆ. ನಮ್ಗೆ ಇದು ಬೇಡ್ರಿ. ನೋಡ್ರಿ, ಇರೋದು ಒಂದ್ ಸ್ವಲ್ಪ ಇದು ಗೋಮಾಳ ಐತ್ರಿ ನಮ್ಗೆ.
ಅಲ್ಲಿ ಐತ್ ನೋಡ್ರಿ ಈಗ.
ದಯವಿಟ್ಟು ನಿಮ್ ಕೈ ಮುಗಿದು ಕಾಲ್ ಬೀಳಿದ್ರು ಬೀಳ್ತೀವ. ಈ ಪ್ರಶ್ನೆ ನೀವು ಎತ್ತಾಕ ಹೋಗ್ಬೇಡ್ರಿ ಇದನ್ನ. ಎತ್ತಬೇಡ್ರಿ ಇದನ್ನ.
ಅವ್ರೇನು ಈಗ ಸದ್ಯ ಬಂದ್ ಕೆಲಸ ಮಾಡಕ್
ಅಲ್ಲ, ನಮ್ ಕರೆಂಟ್ ಪ್ರಾಬ್ಲಮ್ ಇಲ್ಲ ಅಲ್ರಿ, ಯಾಕೆ ಗುದ್ದಾಡೋದು ಅದಕ್ಕೆ?
ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊತೀವಿ.
ಕರೆಂಟ್ ಪ್ರಾಬ್ಲಮ್ ಇಲ್ಲ.
ನಮ್ದು ತಾಲೂಕಾ ದಂಡಾಧಿಕಾರಿ ಈಗಾಗಲೇ ನಾವು ಎಸ್ಕಾಂ ಅವ್ರಿಗೆ 3 ಎಕರೆ 110 KB ಕೊಟ್ಟಿದ್ದೆ ಇದೆ.
110 KB ಐತ್ರಿ.
ಶಾಲೆಗೆ 9 ಎಕರೆ ಕೊಟ್ಟಿದ್ದಾರೆ, ಕನ್ನಡ ಶಾಲೆಗೆ
5 ಎಕರೆ ಕೊಟ್ಟಿದ್ದಾರೆ.
ಸ್ಮಶಾನಕ್ಕೆ ಅಂತೇಳಿ 1 ಎಕರೆ ಕೊಟ್ಟಿದ್ದಾರೆ. ಇನ್ನು ಉಳಿದ ಜಮೀನು ಸುತ್ತಮುತ್ತ ಹಳ್ಳಿ ದನಕರ ಕುರಿ ಆಡು ಹಿಂಗೆಲ್ಲ ಎಲ್ಲರೂ ಬಂದು ಮೇಯ್ಸ್ಕೋ ಸಂಬಂಧ ರೀ ಇದಷ್ಟು ಉಳ್ದೈತಿ. ನಮ್ಮೂರಿಗೆ ಗುಡ್ಡ ಇಲ್ಲ. ಅದ್ರ ಪರವಾಗಿ ನಾವು ಎಲ್ಲರಿಗೂ ಸರ್ಕಾರಕ್ಕೆ ಹಿಡ್ಕೊಂಡು
ಸರ, ಇದು ಸರ್ಕಾರಿ ಅಂತ ಇಲ್ರಿ, ಮತ್ತ ಗೋಮಾಳ ಅಂತ ಐತಿ.
ಗೋಮಾಳ ಅಂತ ಐತ್ರಿ ನಿಮ್ಗೆ ಕೈ
ಹಿಂಗ್ ಸರ್ ಹಿಂದ್ ಕೈ ನಮ್ಮ ಸರ್ ಇಂಥವ್ರು ಬರೆದು ಕೊಟ್ಟ ಹೋಗ್ಯಾರ ನಮ್ಗೆ ಗೋಮಾಳ ಅಂತ ಹೇಳಿ. ಇದ್ರ ಮ್ಯಾಗ ನೀವು ಏನು ಒಟ್ಟ ಕಣ್ಣು ಹಾಕಕ್ ಹೋಗ್ಬೇಡ್ರಿ, ನಿಮ್ಗೆ ದಯವಿಟ್ಟು ಹೇಳ್ತೀವಿ ನಾವು.
ನೀವು ಮುಂದುವರ್ಸಿದ್ದೆ ಕರೆ, ಆದ್ರೆ ನಾವು
ಮತ್ತ್ ಇದು ಉಗ್ರ ಹೋರಾಟ ಆಕತಿ, ಮತ್ತ್ ಏನೇನಕ್ಕ ಹೇಳಕ್ ಬರೋಲ್ರಿ.
ನಾವು ಹೋರಾಟ ಮಾಡ್ತೀವ್ರಿ, ಮುಂದುವರ್ಸ್ತೀವ್ರಿ ನಾವು. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡಿ
ಎಸ್ಕಾಮ್ದಿಂದ ಪ್ರಾಜೆಕ್ಟ್ ಅಲ್ಲ, ಸರ್ಕಾರದ ಮಟ್ಟದ
ಅಲ್ರಿ ಸರ, ಸುತ್ತಿ ಅಲ್ರಿ, ಸಾಹೇಬ್ರ, ಸಾಹೇಬ್ರ, ನಾವೇನಾದ್ರು
ಸರ್ಕಾರಿಗೆ
ಸರ್ಕಾರಿ
ಕೆಲಸ ಮಾಡ್ತೇವೆ ಅನ್ನೋ ಪಾಯಿಂಟಿಗೆ ಬರ್ಬೇಡ್ರಿ. ದಯವಿಟ್ಟು ಸರ, ಸರ,
ಹೇಳ್ರಿ ಹಂಗಾರ.
ಸರ,
ಅಲ್ರಿ, ಗೋಮಾಳ ಅಂತ ನಿಮ್ ಕೈ ಮುಗಿದು ಕಾಲ್ ಬೀಳ್ತೀವಿ ಅಂತ ಹೇಳಿ ನಾವು
ಸರ, ತಡೀಲೆ. ಸರ, ನಾ ಹೇಳ್ದಂಗೆ ಕೇಳ್ರಿ, ಸುತ್ತಿ ಬಳಸಿ ಒಂದೇ ಮಾತನ್ನ ಮುಗಿಸ್ಬಿಡು. ಸುತ್ತಿ ಬಳಸಿ ನಾವು ಪ್ರಾಜೆಕ್ಟ್ ಮಾಡ್ತೇವೆ ಅನ್ನೋ ಪಾಯಿಂಟಿಗೆ ಬರ್ಬೇಡ್ರಿ, ಅದಂತೆ ಆಗಲ್ಲ.
ನಿಮ್ಮ ಕಡೆ ರಿಕ್ವೆಸ್ಟ್ ಮಾಡ್ಲಕ್ಕ
ರಿಕ್ವೆಸ್ಟ್ ನಾವು ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡತ್ತೀವಿ. ಎನಿ ಕಂಡೀಷನ್ ಇಲ್ಲಿ ಹೇಳ್ದಂಗೆ ನಾವು ರಿಕ್ವೆಸ್ಟ್ ಮಾಡ್ತೇವೆ, ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೇವೆ. ಎನಿ ಕಂಡೀಷನ್ ಪ್ರಾಜೆಕ್ಟ್ ಆಗಂಗಿಲ್ಲ.
ಈ ಪ್ರಾಜೆಕ್ಟ್ ಫಾರೆಸ್ಟ್ ಐತ್ರಿ, ಅಲ್ಲಿ ಹಾಕೋರಿ ದಯವಿಟ್ಟು ನಮ್ಗೆ.
ನಮ್ಮ ಸರ್ ಅದಾರ್ರಿ, 10 ಲಕ್ಷ ರೂಪಾಯಿ ನಾವು ರೀ ನಿಮ್ಮ ಸರ್ಕಾರ
ನಿಮ್ಗೆ ಬೇಕಾದ್ರೆ ತೋರಿಸ್ತೇವೆ ನಾವು ಸ್ವತಃ, ನಾವು ದೈವದವ್ರು ಎಲ್ಲರೂ 15 ಎಕರೆ.
10 ಲಕ್ಷ ಒತ್ತುವರಿ.